ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಹಿತ್ಯದ ಸನ್ಯಾಸಿ ಮಾತಾಡ್ತಾ ಇದ್ದೀನಿ. ಹಿಂಗೆ ಒಂದು ವಿಚಾರ ನನ್ನ ತಲೆಯಾಗ ಕಾಡಾಕಂತಿತ್ತು. ಅದೇ ವಿಚಾರ ಮಾಡ್ಕೊಂತ ಹಂಗೆ ಕೆಂಕರೆ ಕಡೆ ಹೊಂಟಿದ್ದೆ. ಅದೇ ಅರಳಿ ಮರದ ಕೆಳಗಡೆ ನಮ್ಮ ಮಂಟಾಯಪ್ಪ ಅಜ್ಜ ಕುಂತಿದ್ದ. ಹಂಗೆ ನಾನು ಹೋಗೋದನ್ನು ನೋಡಿದವನ ನಕ್ಕೊಂತ, "ಏನು ಲೇ ಮಗನ, ಇಲ್ಲಿ ಬಂದಿ?" ಅಂದ. ಅವಾಗ, "ಹ್ಞೂ ರೀ ಅಜ್ಜಾರ, ಹಂಗೆ ಒಂದು ವಿಚಾರ ಭಾಳ ಕಾಡಾಕಂತಿತ್ತು." "ಗೊತ್ತಾಯ್ತಿಲ್ಲ ಮಗನ, ಯಾವ್ದಾರ ಒಂದು ವಿಚಾರ ಕಾಡಿದ್ರೆ ನೀನು ನನ್ನ ಹತ್ರ ಬರೋದಿಲ್ಲ ಅಂತಂದ್ರೆ ಬರಕ್ಕೆ ಹೋಗಂಗಿಲ್ಲ" ಅಂದ್ರೆ. "ಹಂಗಲ್ರಿ ಅಜ್ಜಾರ, ಹಂಗೆ ಬಂದೆ, ಭಾಳ ಕಾಡಾಕಂತಿತ್ತು ಈ ವಿಚಾರ, ಅದಕ್ಕೆ ಅದ್ರ ಬಗ್ಗೆ ತಿಳ್ಕೊಬೇಕಂತ ಅನಿಸ್ತು, ಅದಕ್ಕೆ ಬಂದ್ರಿ" ಅಂದೆ. "ಏನಪ್ಪ ವಿಚಾರ?" ಅಂತ ಅವ್ರು. "ಏನು ವಿಚಾರ ಅಂತ ಅದು?" ಅಂದ್ರು. ನಮ್ಮ ಕರ್ನಾಟಕದಾಗ KGF ಒಳಗೊಂದು ಚಿನ್ನದ ಗಣಿ ಐತಿ. ಇನ್ನು ಅಲ್ಲಿ ರಾಯಚೂರು ಹತ್ರ ಹಟ್ಟಿ ಒಳಗೊಂದು ಚಿನ್ನದ ಗಣಿ ಐತಿ. ಇಷ್ಟು ತಂತ್ರಜ್ಞಾನ, ಇಷ್ಟು ವಿಜ್ಞಾನ, ಇಷ್ಟು ಕಾರ್ಮಿಕರನ್ನು ಉಪಯೋಗಿಸ್ಕೊಂಡು ಎಲ್ಲ ಮಾಡಿಕೊಂಡು ಅಬ್ಬಬ್ಬ ಅಂದ್ರೆ ವರ್ಷಕ್ಕೆ ಒಂದು 8ಗೆ 2 ಕ್ವಿಂಟಲ್ಲು, 3 ಕ್ವಿಂಟಲ್ಲು, 10 ಕ್ವಿಂಟಲ್ಲು, ಒಂದು 20 ಕ್ವಿಂಟಲ್ ಬಂಗಾರ ತೆಗಿಬೇಕಂದ್ರೆ ಭಾಳ. ಅಂಥದ್ರಾಗ ಸಾವಿರಾರು ವರ್ಷದ ಹಿಂದೆ ವಿಜ್ಞಾನ ಇರಲಿಲ್ಲ, ತಂತ್ರಜ್ಞಾನ ಇರಲಿಲ್ಲ, ಏನೂ ಇರಲಿಲ್ಲ. ನಾನು ಓದಬೇಕಾದ್ರೆ ಇತಿಹಾಸದೊಳಗೆ ಸೋಮನಾಥ ಅನ್ನೋ ದೇವಾಲಯದ ಮ್ಯಾಲ ಸಾವಿರಾರು ವರ್ಷದ ಹಿಂದೆ ಸೋಮನಾಥ ದೇವಾಲಯ ಅನ್ನೋದ್ರ ಮ್ಯಾಲ, ನಮ್ಮ ಭಾರತದಾಗಿರೋ ಸೋಮನಾಥ ದೇವಾಲಯದ ಮ್ಯಾಲ ಮಹಮ್ಮದ್ ಗೋರಿ, ಮಹಮ್ಮದ್ ಗಜನಿ ದಾಳಿ ಮಾಡಿದ್ರು. ದಾಳಿ ಮಾಡಿದಾಗ ಅಲ್ಲಿರೋ ಸಂಪತ್ತನ್ನ, ಬಂಗಾರ, ಬೆಳ್ಳಿ, ವಜ್ರ ಏನ್ ರಾಶಿ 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 ತುಂಬಿ ಹೋಗಿದ್ವಂತ. ಸಾವಿರಾರು ಕ್ವಿಂಟಲ್, 10 ಕೆಜಿ ಅಲ್ಲ, 20 ಕೆಜಿ ಅಲ್ಲ, 100 ಕೆಜಿ ಅಲ್ಲ, 1000 ಕೆಜಿ ಅಲ್ಲ, ಕ್ವಿಂಟಲ್ ಅಲ್ಲ, ಸಾವಿರಾರು ಟನ್ನಷ್ಟು ಬಂಗಾರ ಇತ್ತಂತ. ಆ ಬಂಗಾರದ ಮ್ಯಾಲ ಮಹಮ್ಮದ್ ಗೋರಿ, ಮೊಹಮ್ಮದ್ ಗಜನಿ ದಾಳಿ ಮಾಡಿ ಆ ಸೋಮನಾಥ ಟೆಂಪಲ್ನೊಳಗಿರೋ ಬಂಗಾರ, ವಜ್ರ, ಮುತ್ತು, ರತ್ನಾನ ಹೊತ್ತೊಯ್ಯಾಕ 6 ತಿಂಗಳು ಕೊಳ್ಳೆ ಹೊಡೆದ್ರಂತ. ಇದು ಖರೇನ್ರಿ ಅಜ್ಜಾರ ಅಂದೆ. ಹೌದಲ್ಲೇ, ಖರೆ ಅಲ್ಲ ಅಂತಿಲ್ಲಲೇ, ನೀನು ಓದಿಲ್ಲ ಡಿಗ್ರಿಯಾಗ? ಆ ಡಿಗ್ರಿ ಒಳಗೆ ಪಾಠ ಐತಿಲ್ಲ, ಸೋಮನಾಥ, ನಾಗರಕೋಟ. ನಾಗರಕೋಟ ಬ್ಯಾಡ್ರಿ ಅಜ್ಜಾರ, ಬರೀ ಸೋಮನಾಥದಷ್ಟೇ ಬೇಕು ಅಂದೆ. ಹಾ, ಸೋಮನಾಥದ್ದು ಕೊಳ್ಳೆ ಹೊಡೆದ್ರಲ್ಲ, ಸೋಮನಾಥ ದೇವಾಲಯದ ಮೇಲೆ ದಾಳಿ ಮಾಡಿದ್ರಲ್ಲ, 6 ತಿಂಗಳು ಕೊಳ್ಳೆ ಹೊಡೆದ್ರಲ್ಲ ಅಲ್ಲಿ ಅದನ್ನ ಅಂದ್ರೆ ಸಾವಿರಾರು ಟನ್ ಬಂಗಾರ ಕೊಳ್ಳೆ ಹೊಡೆದ್ರಲ್ಲ, ಕತ್ತೆ, ಕುದುರೆ, ಆನೆ ತಿಣುಕಾಡಿ ಹೋದುವಂತರ, ಬೆಳ್ಳಿ, ಬಂಗಾರ, ವಜ್ರ ಹೊತ್ಕೊಂಡು ಹೋಗಾಕ ತಿಣುಕಾಡಿ ಹೋದುವಂತ, ತಿಣುಕಾಡಿ ಕಾರ್ಮಿಕರು, ಸೈನಿಕರು ಎಲ್ಲರೂ ತಿಣುಕಾಡಿ ಹೋದ್ರಂತಂಗ. ಅಷ್ಟು ಬೆಳ್ಳಿ, ಬಂಗಾರ, ವಜ್ರ ಅಷ್ಟು ಇತ್ತಂತ. ಮತ್ತ ನನಗೆ ಸಮಸ್ಯೆ ಹುಟ್ಟಿರೋದೇ ಇಲ್ಲೇ. ಇಷ್ಟು ತಂತ್ರಜ್ಞಾನ, ವಿಜ್ಞಾನ ಇದ್ದ ಈಗಿನ ವಿಜ್ಞಾನಿಗಳು ಅಬ್ಬಬ್ಬ ಅಂದ್ರೆ 10 ಕ್ವಿಂಟಲ್, 20 ಕ್ವಿಂಟಲ್ ಬಂಗಾರ ಹೊರಗೆ ತೆಗಿಬೇಕಾದ್ರೆ, ತಂತ್ರಜ್ಞಾನ, ವಿಜ್ಞಾನ ಏನೂ ಇಲ್ಲದ ಅವಾಗಿನ ಕಾಲದಾಗ ಅಷ್ಟು ಸಾವಿರಾರು ಟನ್ ಬಂಗಾರ ಎಲ್ಲಿಂದ ಬಂತು? ಯಾವ ಗಣಿ ಒಳಗೆ ತೆಗೆದ್ರು? ಇತಿಹಾಸ ತೆಗೆದು ನೋಡಿದ್ರೆ ಗಣಿಗಳ ಪತ್ತೆ ಇಲ್ಲ.
ವಿಜ್ಞಾನಿಗಳ ಪತ್ತೆ ಹಚ್ಚಿರೋ ಗಣಿಗಳೇ ಇಲ್ಲ, ಗಣಿ ಕೈಗಾರಿಕೆನೇ ಇಲ್ಲ. ಆ ಸಮಯದೊಳಗ ಇಷ್ಟು ಟನ್ಗಟ್ಟಲೆ ಬಂಗಾರ ಆ ದೇವಸ್ಥಾನದೊಳಗ ಎಲ್ಲಿಂದ ಬಂತು, ಹೆಂಗೆ ತಯಾರು ಮಾಡಿದ್ರು? ನನ್ನ ತಲೆ ಕೆಡಿಸೈತಿ, ಇದಕ್ಕೆ ಉತ್ತರ ಹೇಳ್ಬೇಕು ನೀವು ಮಂಟಾಯಪ್ಪ ಅಜ್ಜಾರ ಅಂತ ನಾನು ಕೇಳಿದೆ. ಆವಾಗ ಅಜ್ಜಾರ್ ನಕ್ಕು ಅಂತ ಹೇಳಕ್ಕೆ ಶುರು ಮಾಡಿದ್ರು. ತಮ್ಮ, ನೀನು ಹೇಳಿದ ವಿಚಾರ ಕರೆಕ್ಟಾಗೇ ಐತಿ, ಸರಿನೇ ಐತಿ. ಅವಾಗಿನ ಕಾಲದೊಳಗೆ ಬಂಗಾರನ ಭೂಮಿಯಿಂದ ಹೊರಗೆ ತೆಗಿತಿದ್ದಿಲ್ಲ ತಮ್ಮ. ಭೂಮಿಯಿಂದ ಹೊರಗೆ ತೆಗ್ಯಾಕ ಅಕ್ಕಿದ್ದು ಇಲ್ಲ ಅವಾಗಿನ ಜನಕ್ಕೆ. ಅವಾಗ ಏನೇ ಇದ್ರೂ ಬುದ್ಧಿಶಕ್ತಿಯಿಂದ ಹೊರಗೆ ತೆಗಿತಿದ್ರು. ಹೆಂಗೆ ತೆಗಿತಿದ್ರು ಅಂತ ನಾನು ಕೇಳಿದೆ. ಅವಾಗ ಅವ್ರು ಹೇಳಿದರು, ದೊಡ್ಡ ದೊಡ್ಡ ಜ್ಞಾನಿಗಳು, ತಪಸ್ವಿಗಳು ಹಿಮಾಲಯದೊಳಗೋಗಿ ತಪಸ್ಸು ಮಾಡ್ತಿದ್ರು. ಅವರು ನೂರಾರು ವರ್ಷ ತಪಸ್ಸು ಮಾಡಿದಾಗ, ಕಠೋರ ತಪಸ್ಸು, ಬಹಳ ಕಠೋರ ತಪಸ್ಸನ್ನು ಕಟ್ಟುನಿಟ್ಟಿನಿಂದ ತಪಸ್ಸು ಮಾಡ್ತಿದ್ರು. ಆ ಕಠೋರ ತಪಸ್ಸನ್ನು ಮಾಡಿದಾಗ ಅವರು ಕುಳಿತಂಥ, ತಪಸ್ಸಿಗೆ ಕುಂತಂಥ ಸುತ್ತಮುತ್ತಲ ಜಾಗದಾಗ ಒಂದು ಥರದ ಗಿಡ ಬೆಳೀತಿತ್ತು. ಆ ಗಿಡ ತುಂಬ ಈ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಥರ ಗಡ್ಡಿ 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 ಬೆಳೀತಿದ್ವು. ಆ ತಪಸ್ಸು ಮಾಡ್ತಾ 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 ಆ ಗಡ್ಡಿ ಬೆಳೆದಂತಹ ಗಿಡ ಅವ್ರಿಗೆ ಗೋಚರ ಆಗ್ತಿದ್ವು. ಅವಾಗ ಅವರು ತಮ್ಮ ಮೂಗಿನಿಂದ ಒಂದು ಸೂಜಿ ತೆಗೆದು ಆ ಗಡ್ಡಿಗಳಿಗೆಲ್ಲಾನು ಚುಚ್ಚುತ್ತಿದ್ರು. ಅವಾಗ ಆ ಗಡ್ಡಿಗಳೆಲ್ಲ ಬಂಗಾರ ಆಗಿ ಪರಿವರ್ತನೆಗೊಳ್ತಿದ್ವು, ಬಂಗಾರದ ಗಟ್ಟಿಗಳಾಗಿ ಪರಿವರ್ತನೆಗೊಳ್ತಿದ್ವು, ವಜ್ರದ ಗಟ್ಟಿಗಳಾಗಿ, ವಜ್ರದ ಹರಳಾಗಿ ಪರಿವರ್ತನೆ ಆಗ್ತಿದ್ವು, ಬೆಳ್ಳಿಯಾಗಿ ಪರಿವರ್ತನೆ ಆಗ್ತಿತ್ತು. ಆ ಗಿಡನೇ ಸಂಪೂರ್ಣವಾಗಿ ಆಭರಣದಿಂದ ತುಂಬಿ ತುಳುಕ್ತಾ ಇತ್ತು. ಹಂಗ ಆ ಶಕ್ತಿಯಿಂದ ಅಷ್ಟು ಬಂಗಾರನ, ಅಷ್ಟು ವಜ್ರನ ಉತ್ಪತ್ತಿ ಮಾಡ್ತಿದ್ರು ಅವಾಗಿನ ಜ್ಞಾನಿಗಳು. ಆವಾಗ ಅದು ಉತ್ಪತ್ತಿಯಾದಂತಹ ಆ ಗಿಡನ ತಮ್ಮ ಶಕ್ತಿಯಿಂದ ಅದನ್ನ ತಳ್ಳಿ ಬಿಡ್ತಾ ಇದ್ರು. ಅದು ಅವಾಗ ಭಾರತದಾದ್ಯಂತ ದೊಡ್ಡ ದೊಡ್ಡ ಮಂದಿರಗಳೆಲ್ಲೆಲ್ಲಿ ಅದಾವು ಅಲ್ಲೆಲ್ಲಿ ಹೋಗಿ ತುಂಬಿಕೊಳ್ತಾ ಇತ್ತು, ಊರಲ್ಲೆಲ್ಲ ಬೀಳ್ತಾ ಇತ್ತು. ಆವಾಗ ಜನ, ರಾಜರು ಅದನ್ನು ನೋಡಿ ಅವುಗಳನ್ನ ಕಿತ್ಕೊಂಡು ಬಂದು ಅವನ ಟಂಕಸಾಲಿ ಒಳಗೆ ತಮಗೆ ಹೆಂಗೆ ಬೇಕು ಹಂಗೆ ನಾಣ್ಯಗಳನ್ನು ಮಾಡಿ ಚಲಾವಣೆ ಮಾಡ್ತಿದ್ರು. ಅವಾಗ ರಾಜರ ಆಳ್ವಿಕೆ ಶುರುವಾದ ಮ್ಯಾಲ, ಬೇರೆ ರಾಜರ ಆಕ್ರಮಣ ಆಕ್ಕೈತಿ ಅಂದ ಮ್ಯಾಲ, ರಾಜರು ಅವಾಗ ಇಂಥ ಸಂಪದ್ಭರಿತ ನಮ್ಮ ಜ್ಞಾನಿಗಳು ಮಾಡಿಟ್ಟು ಹೋದಂಥ ಈ ವಜ್ರಾಭರಣ, ಈ ಬಂಗಾರ, ಬೆಳ್ಳಿ, ಮುತ್ತು, ರತ್ನ ಎಲ್ಲನೂ ಕೂಡಿಸಿಡ್ಬೇಕಲ್ಲ, ಎಲ್ಲರ ಸಂರಕ್ಷಣೆ ಮಾಡಿ ಇಡಬೇಕಲ್ಲ. ಅವಾಗ ಅವ್ರ ತಲೆಯಾಗ ಬಂದಾಗ ಅವ್ರೇನು ಮಾಡಿದ್ರು, ದೊಡ್ಡ ದೊಡ್ಡ ದೇವಸ್ಥಾನದ ಒಳಗೆ ತುಂಬಿ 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 ಎಲ್ಲನೂ ತುಂಬಿಟ್ಬಿಟ್ರು. ಆವಾಗ ಹೊರ ರಾಜ್ಯದ, ಹೊರ ರಾಜರಿಗೆ ಈ ವಿಷಯ ಗೊತ್ತಾಗಿ ಅದಕ್ಕೆ ಅವರು ಏನೇ ಆದ್ರೂ ದೇವಸ್ಥಾನಕ್ಕೆ ಬರ್ತಿದ್ರು, ದೇವಸ್ಥಾನಕ್ಕೆ ನುಗ್ಗುತ್ತಿದ್ರು. ದೇವಸ್ಥಾನ ಅಂದ್ರೆ ಗೊತ್ತಾಗಿ ಹೋಗ್ಬಿಡುತ್ತೆ ಅವ್ರಿಗೆ, ಇಲ್ಲಿ ಅಪಾರ ಪ್ರಮಾಣದ ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯ, ಸಂಪದ್ಭರಿತವಾದ ಸಂಪತ್ತು, ಮಾನವರಿಂದ ನಿರ್ಮಿತವಾದಂತಹ ಸಂಪತ್ತು ಭಾರತದಾಗ, ಭಾರತದ ದೇವಸ್ಥಾನದಾಗ ಅಷ್ಟೇ ಇರೋದು, ಇನ್ನು ಹೊರಗಿನ ಪ್ರಪಂಚದಾಗ ಎಲ್ಲೂ ಇಲ್ಲ ಅಂತ ಗೊತ್ತಾಗಿ ಅವರು ಇಲ್ಲಿಗೆ ಬಂದು ದಾಳಿ ಮಾಡಿ ಇಲ್ಲಿ ಮುತ್ತು ರತ್ನ ವಜ್ರನ ವರ್ಷಗಟ್ಟಲೆ ಕೊಳ್ಳೆ ಹೊಡೆದು ಹೋದರು, ತಿಂಗಳಾನುಗಟ್ಟಲೆ ಕೊಳ್ಳೆ ಹೊಡೆದು ಹೋದರು. ಆದ್ರೂ ಕೂಡ ಇನ್ನೂ ಕೂಡ ಪೂರ್ತಿಯಾಗಿ ಸಂಪೂರ್ಣವಾಗಿ ಕೊಳ್ಳೆ ಹೊಡೆಯೋಕ್ಕಾಗಲಿಲ್ಲ. ಇನ್ನೂ ಕೂಡ ಸಂಪತ್ತು ಇಲ್ಲೇ ಐತಿ. ಅದಕ್ಕೆ ಉದಾಹರಣೆ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ. ಎಷ್ಟು ಎರಡು ಮೂರು ಕೋಣೆ ಓಪನ್ ಮಾಡ್ಯಾರಷ್ಟೆ. ಎಷ್ಟು ಮುತ್ತು, ಎಷ್ಟು ರತ್ನ, ಎಷ್ಟು ವಜ್ರ ಅದನ್ನು ತಯಾರು ಮಾಡಿಡಾಕ ಯಾವ್ದಾರ ಗಣಿಯಿಂದ ತೆಗೆದಿಡಕ್ಕಾಕೈತೇನ? ಆಗಂಗಿಲ್ಲ. ಅದು ಆಗಿನ ಕಾಲದ ಜ್ಞಾನಿಗಳ ಶ್ರೇಷ್ಠ ಶಕ್ತಿ, ದಿವ್ಯವಾದ ಶಕ್ತಿ. ಆ ಶಕ್ತಿಯಿಂದ ತಯಾರಾಗಿರತಕ್ಕಂತಹ ಬಂಗಾರ ಅದು ಅಂತ ಮಂಟಾಯಪ್ಪಜ್ಜ ಅವರು ನಮಗೆ ಹೇಳಿದರು. ಅರ್ಥ ಆಯ್ತನೋ ಆಗಿರೋದದು ಅಂತ ಹೇಳಿ ನಮ್ಮ ಮಂಟಾಯಪ್ಪಜ್ಜ ನನಗೆ ಹೇಳ್ತಾರೆ. ಬಾ ಕತಿ ಹೇಳ್ತಾ ಇದ್ದಾಗ ನನಗೆ ವಿಚಿತ್ರ ಆಗಿ ನಾನೇನಂದೆ, ಅಲ್ಲೋ ಅಜ್ಜ, ಅಂಥ ತಪಸ್ ನಾನು ಮಾಡ್ಬೋದನೋ ಅಂದೆ. ಲೇ, ತಪಸ್ ಮಾಡ್ತೀಯ ಲೇ? 2 ತಾಸು ಮೊಬೈಲ್ ಬಿಟ್ಟು ಸುಮ್ಮನೆ ಕುಂದ್ರಾಕಾಗಂಗಿಲ್ಲ, ಇನ್ನು ಎಲ್ಲ ಬಿಟ್ಟು ವರ್ಷಾನು ವರ್ಷ ನೂರಾರು ವರ್ಷ ತಪಸ್ ಕುಂದ್ರಾಕಾಕೈತಿ ಅಲ್ಲೇ ನಿನ್ನ ಕೈಯಿಂದ? ಮೂಳ ಹಳೆ ಮೂಳ, ಹೋಗ್ ಕೂತ್ಕೋ ಹೋಗೋ, ಇಷ್ಟ ಅದ್ರ ಕತಿ ಅಂತ ಹೇಳಿ ನಗಾಕಂತ್ರ. ಅವಾಗ ನಾನು, ನೀನು ಹೇಳಿದ್ದು ಖರೆ ಐತಿ ಬಿಡೋ ಅಜ್ಜ, ಮೊಬೈಲ್ನ 2 ನಿಮಿಷ ಬಿಟ್ಟಿರಕಂಗಿಲ್ಲ, ಇನ್ನು ವರ್ಷಗಟ್ಟಲೆ ಬಿಟ್ಟು ತಪಸ್ಸು ಮಾಡೋಕ್ಕಾಕೈತಿ ಅಂತೇಳಿ ನಾನು ನಕ್ಕೊಂಡು ಹೊರಗೆ ಬಂದೆ. ಮಂಟಾಯಪ್ಪಜ್ಜನ ಮಾತು ಕೇಳಿ ತಲೆ ಈಗ ಸ್ವಲ್ಪ ಹಳವಾರಾದಂಗೆ ಆತು ನನಗೆ. ಮತ್ತು ಮಂಟಾಯಪ್ಪಜ್ಜನ್ಗೆ ಈ ವಿಚಾರ ತಿಳಿದಿರಲಿಲ್ಲೋ ಅಜ್ಜ ನನಗೆ, ನೀ ತಿಳಿಸ್ಕೊಟ್ಟ ಮೇಲೆ ಸ್ವಲ್ಪ ನನ್ನ ತಲೆ ಈಗ ನಿರಾಳ ಆತು ನೋಡಪ್ಪ ಅಂತೇಳಿ ನಮಸ್ಕಾರ ಮಾಡಿ ವಾಪಸ್ ಬಂದೆ. ಇದಕ್ಕೆ ತಮಗೇನು ಅನಿಸ್ತೈತಿ ತಾವ ಹೇಳಬೇಕು. ನಮಸ್ಕಾರ.